Hi all, welcome to my channel Sujatha Fashion. ಇವತ್ತಿನ ವಿಡಿಯೋದಲ್ಲಿ ಕಟೋರಿ ಬ್ಲೌಸ್ದು ಹುಕ್ ಪಟ್ಟಿ ಹಾಗೆ ಹುಕ್ ಮಣೆ ಪಟ್ಟಿ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ತುಂಬ ಈಸಿಯಾಗಿ ಹೇಳ್ಕೊಡ್ತೀನಿ, ಹಾಗೆ ಸಿಂಪಲಾಗಿ ಹೇಳ್ಕೊಡ್ತೇನೆ. ಸೊ ಇವಾಗ ನೋಡಿ, ನಾನು ಈ ಈ ರೀತಿದು ಟೂ ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಈ ರೀತಿ ಟೂ ಪೀಸ್ನ ಸ್ಟ್ರೈಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಕೂಡ ಅದೇ ರೀತಿ ತೊಗೊಳ್ಳಿ. ಇದನ್ನು ನಾನು ಏನಿಲ್ಲ ಅಂದರೂ ತ್ರೀ ಇಂಚಷ್ಟು, ಅಂದರೆ ಎರಡೂವರೆ ಮೂರು ಇಂಚಸ್ನಷ್ಟು ಅಗಲವಾದ ಎರಡು ಪಟ್ಟಿನ ತೊಗೊಂಡಿದ್ದೀನಿ, ಹುಕ್ ಪಟ್ಟಿ ಹಾಗೆ ಕಾಜು ಪಟ್ಟಿ ಮಾಡೋದಕ್ಕೆ. ಸೊ ಇದು ನೋಡಿ, ಮೊದಲು ಹುಕ್ ಅಟ್ಯಾಚ್ ಮಾಡೋಕ್ಕೆ ನಾವು ಇದನ್ನು ಸ್ಟಿಚ್ ಮಾಡ್ಕೋಬೇಕು ಮೊದಲಿಗೆ. ಇವಾಗ ಈ ರೀತಿ ಒಂದು ಪಟ್ಟಿನ ಫಸ್ಟ್ ತೊಗೊಂಡು ಇದನ್ನು ಈ ರೀತಿ ಡಬಲ್ ಮಾಡ್ಕೋಬೇಕು. ಡಬಲ್ ಮಾಡ್ಕೊಳ್ಳೋದ್ರಿಂದ ನಮಗೆ ಸಿಂಗಲ್ ಸ್ಟಿಚ್ ಮಾಡ್ಬೋದು, ಬಟ್ ಡಬಲ್ ಸ್ಟಿಚ್ ಮಾಡೋದ್ರಿಂದ ಸ್ಟಿಫ್ ಆಗಿರುತ್ತೆ. ಸೊ ಅದ್ರ ಸಲುವಾಗಿ ಡಬಲ್ನ ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಒಂದು ಕಾಲು ಇಂಚು ಅಥವಾ ಅರ್ಧ ಇಂಚು ಈ ರೀತಿ ಬ್ಲೌಸ್ ಮುಂದ್ಗಡೆ ಇಟ್ಕೊಂಡು ಬಟ್ಟೆನ ನಾವು ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚ್ ಆದಮೇಲೆ ಈ ರೀತಿ ಕಟ್ ಮಾಡಿಕೊಂಡು ಇದನ್ನು ಬಟ್ಟೆನ ಕಟ್ ಮಾಡ್ಕೋಬೇಕು. ಸೊ ಈ ರೀತಿ ಇದನ್ನು ಸ್ಟಿಚ್ ಮಾಡ್ಕೊಂಡಾದಮೇಲೆ ಒಂದ್ಸಲಿ ಉಗುರಿಂದ ಈ ರೀತಿ ಎಳೆದು ಎಳೆದ ಮೇಲೆ ಇದನ್ನು ಇದೇನು ನಾವು ಅರ್ಧ ಇಂಚು ಮುಂದ್ಗಡೆ ಬಟ್ಟೆ ಬಿಟ್ಟಿರ್ತೀವಲ್ವ, ಸೊ ಇದನ್ನು ಫೋಲ್ಡ್ ಮಾಡಿಕೊಂಡು ನಾವು ಇದ್ರ ಮೇಲೆ ಒಂದು ಸ್ಟಿಚ್ನ ಹಾಕೋಬೇಕು. ನೋಡಿ, ಈ ರೀತಿ ಇದ್ರ ಮೇಲೆ ಒಂದು ಸ್ಟಿಚ್ನ ಹಾಕೋಬೇಕು. ಹಾಕೊಂಡ ನಂತರ ಇವಾಗ ಇದನ್ನು ಈ ರೀತಿ ಉಲ್ಟಾ ಮಾಡಿಕೊಂಡು ಇದನ್ನು ಈ ರೀತಿ ಅದರ ಮೇಲೆ ತಂದು ಇವಾಗ ಮತ್ತೊಂದು ಸ್ಟಿಚ್ಚು ಹಾಕ್ಕೊಂಬಿಡ್ಬೇಕು. ಸೊ ನೋಡಿ, ನಮ್ಮದು ಹುಕ್ಕು ಪಟ್ಟಿ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಬಂತಿದೆ ನೋಡಿ ಸ್ಟಿಚ್ಚು. ನಮ್ಮದು ಸ್ಟಿಚ್ ಮಾಡೋದೇ ಕಾಣಿಸೋದಿಲ್ಲ, ಅಷ್ಟು ಫಿನಿಶಿಂಗ್ ಆಗಿ ಸ್ಟಿಚಿಂಗ್ ಅನ್ನೋದು ಬಂದಿದೆ. ಈ ರೀತಿ ದಪ್ಪ ಹಚ್ಚೋದ್ರಿಂದ ನಮ್ಮ ಬಟ್ಟೆ ಬೇಗ ಬಟ್ಟೆ ಏನಾಗಲ್ಲ, ಕಿತ್ತಾಗಂಗಿಲ್ಲ, ಅಂದರೆ ಎಳೆ ಬಿಟ್ಕೊಳ್ಳೋದಿಲ್ಲ. ಸೊ ಈ ರೀತಿ ಚೆನ್ನಾಗಿ ನಮ್ಮದು ಹುಕ್ ಮಣಿ ಕೂರತ್ತೆ ಡಬಲ್ ಮಾಡೋದ್ರಿಂದ. ಸೊ ಇವಾಗ ಹುಕ್ದು ಮನೆ ರೆಡಿ ಮಾಡೋಣ. ನೋಡಿ, ಇದನ್ನು ಇದನ್ನು ಕೂಡ ಈ ರೀತಿ ಡಬಲ್ ಫೋಲ್ಡ್ ಮಾಡ್ಕೊಳ್ಳೋಣ. ಡಬಲ್ ಫೋಲ್ಡ್ ಮಾಡಿಕೊಂಡು ಡಬಲ್ ಫೋಲ್ಡ್ ಮಾಡಿಕೊಂಡು ಇದನ್ನು ಈ ರೀತಿ ಉಲ್ಟಾ ಇಟ್ಕೊಂಡು ಇಲ್ಲೂ ಕೂಡ ಅರ್ಧ ಇಂಚು ಮುಂದಗಡೆ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಮತ್ತು ಸ್ಟಾರ್ಟಿಂಗಲ್ಲಿ ಲಾಕ್ ಹಾಕ್ಕೊಂಡೆ ಸ್ಟಿಚ್ ಮಾಡ್ಬೇಕು ನೀವು ಏನು ಮಾಡಿದ್ರು. ಇವಾಗ ಎಕ್ಸ್ಟ್ರಾ ಇಲ್ಲೊಂದು ಸ್ವಲ್ಪ ಬಟ್ಟೆ ಎಕ್ಸ್ಟ್ರಾ ಇದೆ, ಸೊ ಇದನ್ನು ಕಟ್ ಮಾಡಿ ತಗೋತೀನಿ. ಈ ರೀತಿ ಮಾಡ್ಕೊಂಡ ನಂತರ ಇವಾಗ ಇದನ್ನು ಈ ರೀತಿ ಮಾಡಿಕೊಂಡು ಇದನ್ನು ಫೋಲ್ಡ್ ಮಾಡಿಕೊಂಡು ಇದ್ರ ಮೇಲೆ ಮತ್ತೊಂದು ಸ್ಟಿಚ್ ಹಾಕೋಬೇಕು.
ಸೊ ಈ ರೀತಿ ಸ್ಟಿಚ್ ಆದ ನಂತರ ಇದನ್ನು ಸೀದಾ ಮಾಡಿಕೊಂಡು ಇವಾಗ ಇದನ್ನು ಇದ್ರ ಮೇಲೆ ಇಟ್ಟು ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಇದ್ರ ಮೇಲೆ ಸ್ಟಿಚ್ ಮಾಡ್ಕೊಳ್ಳುವಾಗ ನೀವೇನು ಮಾಡಿ, ನಂಬರ್ನ ದೊಡ್ಡ ಸೈಜಲ್ಲಿಡಿ. ನಾವಿಲ್ಲಿ ಸ್ಟಿಚ್ಚಿಗೆ ಹೊಲಿಗೆ ಇಡ್ತೀವಲ್ವ, ಸೊ ನಿಮಗೆ ತೋರಿಸ್ಬೇಕು ಅಂತಂದರೆ ಒಂದು ನಿಮಿಷ ನೋಡಿ. ಇಲ್ಲಿ ಸೈಜ್ ದೊಡ್ಡದು ಸಣ್ಣದಿರುತ್ತಲ್ವ, ನಾರ್ಮಲ್ ಸ್ಟಿಚ್ಗೆ ಎರಡು ಇಟ್ಕೊಂಡಿರ್ತೀವಿ ನಾವು, ಓಕೆನಾ. ಇವಾಗ ನಾವೇನು ಮಾಡಬೇಕು, ಲಾಸ್ಟ್ ಎಷ್ಟು ಲಾಸ್ಟ್ ಇದೆ ಅಲ್ಲಿವರೆಗೆ ನಾವು ತಿರುಗಿಸಿ ಲಾಸ್ಟ್ ಸೈಜು ಅಂದರೆ ಐದು ನಂಬರ್ಗೆ ಇಟ್ಕೊಂಡು ನಾವು ಇದ್ರ ಮೇಲೆ ಸ್ಟಿಚ್ನ ಹಾಕೋಬೇಕು, ಓಕೆನಾ. ಯಾಕಂತ ನಾನು ನಿಮಗೆ ಹೇಳ್ತೀನಿ. ಸೊ ನೋಡಿ, ಇವಾಗ ನಾನು ಐದು ನಂಬರಲ್ಲಿ ಇಟ್ಕೊಂಡೆಲ್ವ, ಇವಾಗ ಸ್ಟಿಚ್ ಮಾಡ್ಕೋತೀನಿ. ಇದನ್ನು ಫೋಲ್ಡ್ ಮಾಡಿ ಒಳಗೆ ಹಾಕೊಂಡು ಸ್ಟಿಚ್ ಮಾಡ್ಕೋಬೇಕು. ಯಾವ ರೀತಿ ಬಂದಿದೆ ನೋಡೋಣ ನಮ್ಮದು. ನೋಡಿ, ಈ ರೀತಿ ದೊಡ್ಡ ಹೊಲಿಗೆ ಬೀಳತ್ತೆ. ದೊಡ್ಡ ಹೊಲಿಗೆ ಬಿದ್ದ ಇವಾಗ ನಾರ್ಮಲ್ ನೋಡ್ತಾ ಇರ್ಬೋದು ಹೊಲಿಗೆ ನಿಮಗೆ ಬೇಕಾದರೆ ಎಷ್ಟು ದೊಡ್ಡ ದೊಡ್ಡ ಹೊಲಿಗೆ ಬಿದ್ದಿದೆ ಅಂತ. ನಾನು ಯಾಕೆ ಈ ರೀತಿ ದೊಡ್ಡದು ಹೊಲಿಗೆ ಮಾಡಿಕೊಂಡೆ ಅಂದರೆ ಇದ್ರ ಮೇಲೆ ಹುಕ್ ಮನೆ ಮಾಡ್ಕೋಬೇಕು. ನಾನಿನ್ನು ಪೈಪಿಂಗ್ ಕಟ್ಟಿಲ್ಲ, ಸೊ ಹಾಗಾಗಿ ಹುಕ್ ಮನೆನ ನನಗೆ ತೋರ್ಸೋಕ್ಕೆ ಆಗ್ತಿಲ್ಲ. ಸೊ ನೋಡೋಣ ನೆಕ್ಸ್ಟು ಇದರಲ್ಲಿ ಪೈಪಿಂಗ್ ಕಟ್ಟೋದ್ರಲ್ಲಿ ನಿಮಗೆ ಹುಕ್ ಮಣೆ ಮಾಡೋದಾದರೆ ಮಾಡಿ ತೋರಿಸ್ತೀನಿ, ಓಕೆನಾ. ಸೊ ಇದು ಯಾಕೆ ದೊಡ್ಡ ಹೊಲಿಗೆ ಹಾಕಿದೆ ಅಂದರೆ ಹುಕ್ ಮಣೆ ಮಾಡಿ ನಮಗೆ ಇಲ್ಲಿ ನಡು ಹುಕ್ಕು ಕೂರೋ ಸಂಬಂಧ ಮೂರು ಮೂರು ಹೊಲಿಗೆ ಉಚ್ಚೋದಿರುತ್ತೆ. ಸೊ ಬಿಚ್ಕೊಳ್ಳೋ ಬದಲು ಈ ರೀತಿ ದೊಡ್ಡ ಹೊಲಿಗೆ ಹಾಕ್ಕೊಂಡು ಆಮೇಲೆ ನೀವು ಹುಕ್ ಮಣೆನ ಡೈರೆಕ್ಟ್ ಎಲ್ಲ ಕಡೆ ಮಾಡ್ಕೊಂಡು ಹೋದಾಗ ಇದು ಸ್ಟಿಚ್ ದೊಡ್ಡದಾಗಿರುತ್ತಲ್ವ, ಸೊ ಹುಕ್ಕು ಆರಾಮಾಗಿ ಹೋಗುತ್ತೆ, ನಿಮಗೆ ಹೊಲಿಗೆ ಎಲ್ಲೂ ಉಚ್ಚೋ ಅವಶ್ಯಕತೆ ಇರಲ್ಲ, ಯಾವುದೇ ಟೆನ್ಷನ್ ಇರಲ್ಲ. ಸೊ ಅದ್ರ ಸಲುವಾಗಿ ನಾವು ದೊಡ್ಡ ಹೊಲಿಗೆನ ಹಾಕ್ಕೊಂಬಿಡ್ಬೇಕು. ಆಮೇಲೆ ಸಣ್ಣ ಹೊಲಿಗೆಯಿಂದ ಹುಕ್ ಮಣೆನ ಮಾಡಿಕೊಂಡು ಹೋದರೆ ಯಾವುದೇ ರೀತಿ ನಿಮಗೆ ಹೊಲಿಗೆನ ಬಿಚ್ಚೋ ಒಂದು ಇದು ಇರಲ್ಲ, ಓಕೆನಾ. ಸೊ ಯಾ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕು, ಕಮೆಂಟು, ಶೇರು ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. Thank you for watching. Bye, take care.